Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು, ತೆಲುಗು ಸಾಂಗನ್ನು ನಿಮಗೆ ಕೇಳಿಸ್ಕೊಡ್ತಾ ಇದ್ದೀನಿ ನೋಡಿ. ದೇವಾ ದೀನ ಬಾಂಧವ ಅಂತ ಹಾಡು. ಇದು ಸಾಂಗ್ ಬಂದು ಈ ಕೌರವರು ಮತ್ತು ಪಾಂಡವರು ಅವರು ಜೂಜು ಆಟದಲ್ಲಿ ಪಾಂಡವರು ಸೋಲನ್ನು ಅನುಭವಿಸುವಾಗ ದ್ರೌಪದಿಯು ಕೃಷ್ಣನಲ್ಲಿ ಬೇಡಿಕೊಳ್ಳುವಂತಹ ಸಮಯದಲ್ಲಿ ದ್ರೌಪದಿ ಹಾಡಿದಂತಹ ಸಾಂಗ್ ಇದು. ಈಗ ಕೇಳೋಣ ಬನ್ನಿ. ಕೃಷ್ಣ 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 ದೇವಾ ದೀನ ಬಾಂಧವ ಅಸಹಾಯರಾಲುರ ಕಾವರ ದೇವಾ ದೇವಾ ದೀನ ಬಾಂಧವ ಅಸಹಾಯುರಾಲುರ కావర దేవా. కాలుని అయినా కథనములోన గెలువ జాలిన నా పతులు, కాలుని అయినా కథనములోన గెలుపు చాలిన నా పతులు, కర్మబంధము తెంచగలేక మిన్ను కొంగేరు స్వామి, నిన్నే మదిలో నమ్ముకొనేరా, నిన్నే మదిలో నమ్ముకొనేరా, నీవే నా దిక్కురారా దేవా దీన బాంధవా అసహాయురాలురా కావర దేవా. మకరి పాలై శరణము వేడిన కరుని కాపాడినావే, మకరి పాలై శరణము వేడిన కరుని కాపాడినావే, హిరణ్యకశిపు తామసమడచి ప్రహ్లాద రక్షింపినావే, కృమతల చేసే కోరమనాది, కృమతల చేసే కోరమనాది కులపతి కాపాడరా ದೇವಾ ದೀನ ಬಾಂದವಾ ಅಸಹಾಯುರಾಲುರ ಕಾವರ ದೇವಾ ಗೋವಿಂದ ಗೋಪಿ ಜನಪ್ರಿಯ ಶರಣಾದ ರಕ್ಷಕ ಪಾಹಿ ಮಾಂ ಪಾಹಿ ಮಾಹಿ ಕೃಷ್ಣ.
Thank you. ನಿಮಗೆ ಈ ಸಾಂಗ್ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಲೇಬೇಡಿ ಫ್ರೆಂಡ್ಸ್. ದ್ರೌಪದಿಗೆ ತುಂಬ ಕಷ್ಟದಲ್ಲಿ ಅಳುತ್ತಾ ಈ ಸಾಂಗನ್ನು ಹಾಡ್ತಾಳೆ. ಯಾಕಂದರೆ ದ್ರೌಪದಿಯನ್ನು ಅವರು ಅವ್ರಿಗೆ ಒಪ್ಪಿಸ್ಕೊಡ್ಬೇಕಾಗತ್ತೆ. ಸೋತರೆ ದ್ರೌಪದಿಯನ್ನು ನಿಮಗೆ ಒಪ್ಪಿಸ್ಕೊಡುತ್ತೇವೆ ಅಂತ ಪಾಂಡವರು ಕೌರವರಿಗೆ ಮಾತನ್ನು ಕೊಟ್ಟಿರುತ್ತಾರೆ. ಹಾಗಾಗಿ ದ್ರೌಪದಿ ನನ್ನ ಗಂಡಂದಿರು ಸೋ ಸೋಲುತ್ತಿದ್ದಾರೆ, ಇವರು ಸೋತರೆ ನನ್ನ ಗತಿ ಏನು, ನನ್ನನ್ನು ಕೌರವರು ವಶ ಮಾಡಿಬಿಡ್ತಾರೆ, ನಾನು ಹೇಗೆ ನನ್ನನ್ನು ಕಾಪಾಡಬೇಕು ಕಾಪಾಡ್ಕೋಬೇಕು ಅಂತ ದುಃಖದಲ್ಲಿ ದ್ರೌಪದಿಯು ಈ ಸಾಂಗನ್ನು ಹಾಡುತ್ತಾಳೆ. ಆ ಸಾಂಗನ್ನು ಕೇಳೋಕ್ಕೆ ಅಷ್ಟು ಹಿಂಪಾಗಿದೆ, ಅಷ್ಟೇ ಅರ್ಥಗಳಿದೆ ಈ ಸಾಂಗಿಗೆ. ತುಂಬ ಅರ್ಥಪೂರ್ವಕವಾಗಿ ಬರವಿರ ಬರೆದಿರುವಂತಹ ಈ ಸಾಂಗು ಎಲ್ಲರೂ ಕೇಳಿ ಸಂತೋಷ ಪಡ್ತೀರಾ ಅಂತ.